ಏಯ್ ನಿಕಿತಾ, ಬಾರ ಈಚೆ, ಬಾರ ಇಲ್ಲಿ.
ಏನ್ರಿ, ಏನಕ್ಕೆ ಕೂಕತ್ತಾ ಇದ್ದೀರಿ ಬಿದಿಲಿ ನಿಂತ್ಕೊಂಡು? ಏನು ಒಳಗೆ ಬಂದು ಮಾತಾಡೋಕ್ಕಾಗಲ್ವ ನಿಮಗೆ? ಬೀದಿಲಿ ನಿಂತ್ಕೋಬೇಕಾ ನೀವು?
ಹೌದು ಕಣೆ, ನಾನು ಬೀದಿಯಲ್ಲಿ ನಿಂತ್ಕೊಂಡು ಮಾತಾಡೋದು. ಮಾನ್ಗೆಟ್ಟವ್ರಿಗೆ ಇನ್ನೇ ಥರ ಮಾತಾಡ್ತಾರೆ.
ರೀ, ಯಾವಾಗ ಮಾತಾಡಿ ನೀವು? ಏನಂಗೆ ಮಾತಾಡ್ತಾ ಇದ್ದೀರಿ ನೀವು? ನೀವೇ ಸರಿಯಾ? ನೀವೇ ಸರಿಯಾ ಹೇಳಿ, ಏನಂಗಂತ ಇದ್ದೀರಿ ನೀವು? ಯಾರು ಮಾರ್ಕೆಟಿರೋರು?
ಏಯ್, ನೀನು ನಿಮ್ಮಮ್ಮ ಇಬ್ಬರು ಮಾನ್ಗೆಟ್ಟಿರೋರೆ ಕಣೆ. ನಿಮ್ಮಮ್ಮನಿಗೆ ಹೇಳಿಲ್ವಾ ನಾನು, ನಿಮ್ಮನ್ನ ಅತ್ತೆ ಅಂತ ಹೇಳ್ಕೊಬಿಡಿ, ಪಕ್ಕದ ಮನೆ ಆಂಟಿ ಅಂತ ಹೇಳಿದ್ದೀನಿ ನಾನು ಅಂತ. ಅಲ್ಲಿ ಕೆಲಸ ಮಾಡೋ ಹತ್ರ ಎಲ್ಲ ಹೇಳ್ಬಿಟ್ಟು ಬಂದಿದ್ದಾಳೆ ನಿಮ್ಮಮ್ಮ, ನಾನು ಅವ್ರು ನನ್ನ ಅಳಿಮಯ್ಯ ಅವನು, ನಾನು ಅವಳ ಅತ್ತೆ ಅಂತ. ಎಲ್ಲ ಏಕ್ ಬೇಕಾಗಿತ್ತು ಇವ್ರಿಗೆ?
ಹೇಳ್ರು ತಾನೇನು ನಿಜ ತಾನೇ ಇಲ್ಲೋದೇನು ಹೇಳ್ತಾ ಇದ್ದಾರೆ ಅವರು.
ಅವೆಲ್ಲ ಪುರಾಣ ಇವ್ರಿಗೇನಕ್ಕೆ? ನಾನು ಹೇಳಿದೆ ತಾನೇ ಹೇಳ್ಬೇಡಿ ಅಂದ್ಬಿಟ್ಟು ಸ್ವಂತ ಅತ್ತೆನೇ ಕಳಿಸಿದ್ದಾನೆ ಅಂತ ಎಷ್ಟು ಅವಮಾನ ಆಗಲ್ಲ ನನಗೆ. ಹಾಂ, ಇವರು ಸ್ವಲ್ಪ ಅರ್ಥ ಆಗಲ್ವಾ ನಿಮ್ಮಮ್ಮನಿಗೆ? ಏನಕ್ಕೆ ಹೇಳ್ಬೇಕಾಗಿತ್ತು? ಅವ್ರು ಫೋನ್ ಮಾಡಿಬಿಟ್ಟು ಮೇಡಮ್ ನಿಮ್ಮ ಅತ್ತೆ ಅಂತಲ್ಲ ಸರಿ ಕೆಲಸ ಮಾಡ್ತಿಲ್ಲ ಅದು ಇದು ಅಂತ ಕಂಪ್ಲೇಂಟ್ ಮಾಡ್ತಿದ್ದಾರೆ. ಅಲ್ಲ, ನಿಮ್ಮಮ್ಮನಿಗೆ ಕೆಲಸ ಮಾಡಕ್ಕೆ ಬರಲ್ವಾ ಮನೆ ಕೆಲಸನ? ಛೇ, ನಿಜವಾಗ್ಲೂ ನಿಮ್ಮಂತ ಈ ಥರ ನೀವು ವೇಸ್ಟ್ ಬಾಡಿಗಳು ಅಂತ ನಂಗೆ ಗೊತ್ತಿರಲಿಲ್ಲ ನನಗೆ. ಅಲ್ಲ, ನಿಮ್ಮಮ್ಮನಿಗೆ ಕತ್ತೆ ವಯಸ್ಸಂಗಾಗಿದೆ, ಒಂದು ಭಂಗ ಮಾಡಕ್ಕೆ ಬರಲ್ವಾ?
ನೋಡಿ, ಹೊಸಿ ಅಳ್ತೆ ಮೀರಿ ಮಾತಾಡೋದು ಕಮ್ಮಿ ಮಾಡಿ ನೀವು. ಏನಂಗೆ ಮಾತಾಡ್ತಾ ಇದ್ದೀರಿ ನೀವು? ಓ ಪರವಾಗಿಲ್ವಲ್ಲ, ನಮ್ಮ ಅಮ್ಮನ ಬಗ್ಗೆ ಎಲ್ಲ ಮಾತಾಡೋಷ್ಟು ಮುಂದಕ್ಕೆ ಮುಂದರ್ಬಿಟ್ಟಿದ್ದೀರಿ ನೀವು. ಯಾಕ್ರೆ ಹೆಂಗೆ ಮಾತಾಡಿರಿ? ಓ ಇರೋದು ಹೇಳೋದು ಇಲ್ದೋದು ಏನಾರು ಹೇಳಿದದ ನಮ್ಮಮ್ಮ? ನೀವು ನಮ್ಮ ಅಮ್ಮನ ಅಳಿಮೈ ಅಲ್ದ ಇನ್ಯಾರು ಇನ್ಯಾರು ಹೇಳಿ? ಪರವಾಗಿಲ್ಲ, ನೀವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ ನೀವು. ಸುಮ್ಮನೆ ಇದ್ಬಿಡ್ಬೇಕು. ಓ ಏನು ಅಡದಿಡ್ಡಿ ಮಾತಾಡೋದು ಕಲ್ತಿದ್ದೀರಲ್ಲ ನೀವು.
ಏಯ್, ನಾನು ಈಗೇನೇ ಕಡೆ ಮಾತಾಡೋದು, ನಾನು ನನ್ನ ಇಷ್ಟ ಬಂದಂಗೆ ಮಾತಾಡ್ತೀನಿ. ಕೆಲಸ ಕಳ್ಸಿದ ಮೇಲೆ ಕೆಲಸ ಎಷ್ಟು ಮುಗಿಸ್ಕೊಂಡು ಮನೆಗೆ ಬರಬೇಕು, ಅದು ಬಿಟ್ಬಿಟ್ಟು ನಂಟಸ್ತಾನೆಲ್ಲ ಹೇಳ್ಬೇಕು ಅನ್ನೋದೇನಿತ್ತು ನನಗೆ? ಅತ್ತೆ ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗುತ್ತೆ ನನಗೆ, ಗೊತ್ತಾ? ನಾನು ಎಲ್ಲರೂ ಹೇಳಿದ್ದೀನಿ, ನನ್ನ ಮಿಸಸ್ ಕಡೆಯವರು ತುಂಬ ರಿಚ್ ಇದ್ದಾರೆ ಅಂತ. ಇವಾಗ ನಿಮ್ಮಮ್ಮ ಕೆಲಸಕ್ಕೆ ಹೋದರೆ ನನಗೆ ಅವಮಾನ ಆಗಲ್ವಾ?
ಬೇಡ ಬಿಡಿ, ಮನೇಲೇ ಇರಲಿ, ಮನೇಲೇ ಇರಿಸಿ. ಓ ಏನೋ ಒಂದು 4 ದಿವಸ ಕಷ್ಟ ಅನ್ಕೊ ಬಂದದೆ, ನೀವೇ ತಾನೇ ಕೆಲಸ ಕಳಿಸಿದ್ದು.
ಹಾಂ ಹಾಂ, ಬಿಟ್ಟು ತಿನ್ಕೊಂಡು ಬಿದ್ದಿದ್ದು ಬಿಡಲಿ, ತಂದಾಕ್ತೀನಿ ನಾನು. ಬಿಟ್ಟು ಬಿದ್ದಿದ್ದೀನಲ್ವಾ ಕಷ್ಟ ಸುಖಕ್ಕೆಲ್ಲ ಏನು ಕೊಟ್ಟು ಮಡಗಿದ್ದಾಳಲ್ಲ ನಿಮ್ಮಮ್ಮ ನೀನು ಎಲ್ಲ, ಅದನ್ನ ತಂದಾಕ್ತೀನಿ ನಾನು. ಸುಮ್ಮನೆ ತಲೆ ತಿನ್ಬೇಡ ನನಗೆ, ಆಯಿತಾ? ನಿನಗೂ ಕೆಲಸ ಹುಡ್ಕಿದ್ದೀನಿ, ನಾಳೆಯಿಂದ ಹೋಗು.
ನನಗೆ ಆಯ್ಕಿಲ್ಲ, ನನಗೆ ಯಾಕೆ ಕಣ ಸುಸ್ತು ಸಂಕಟ ತಲೆ ಸುತ್ತು, ನನ್ನ ಕಷ್ಟ ನನಗೆ ಗೊತ್ತು. ನನಗೆ ನಿಜವಾಗ್ಲೂ ಕೆಲಸ ಪಲ್ಸ ಮಾಡೋಕ್ಕಾಗಿಲ್ಲ.
ಏನು ವೇಸ್ಟ್ ಬಾಡಿಗಳೇ ನೀವು? ನಿಮ್ಮಮ್ಮ ನೋಡಿದ್ರೆ ನಿಮ್ಮಮ್ಮ ಕೆಲಸ ಮಾಡಲ್ಲ ಅಂತಾರೆ, ನೀನು ನೋಡೋದು ನೀನು ಕೆಲಸ ಮಾಡಲ್ಲ ಅಂತೀಯ. ನೀವೆಲ್ಲ ವೇಸ್ಟ್ ಬಾಡಿಗಳು, ನೀವು ಇರಬಾರ್ದು ನೀವು.
ಹಾಂ, ನೀವಿರ್ಬೋದಾ? ನೀವು ಎಷ್ಟು ಪಡಿ ಅಲ್ವಾ? ನೀವೇನು ಕಟ್ ಕಟ್ಟೆ ಆಗ್ತಾ ಇದ್ದೀರಾ? ಸಾಕು ಸುಮ್ಮನಿರಿ. ನೀವು ಎಷ್ಟು ಕಡ್ದಿ ಕಟ್ಟೆ ಆಗ್ತಾ ಇದ್ದೀರಾ ಅನ್ನೋದು ನನಗೂ ಗೊತ್ತು ಕಂತೆ.
ಏಯ್, ತುಂಬ ಅತಿ ಆಯಿತು ಕಣೆ ನಿಂದು, ತುಂಬ ಅತಿ ಆಯಿತು, ತುಂಬ ಅತಿಯಾಗಿ ಮಾತಾಡ್ತಾ ಇದ್ದೀನಿ ನೀನು. ನನ್ನ ಹತ್ರ ಇದೆಲ್ಲ ಓವರಾಗಿ ಇಟ್ಕೋಬೇಡ ನೀನು.
ನೀವು ಅಷ್ಟೇ, ನೀವೇ ಅತ್ಯಾಗಾಡ್ತಾ ಇರೋದು ನೀವು. ಹೇಳ್ತಾ ಇರೋದು ನನಗೆ ಆಯ್ತಲ್ಲ, ನನಗೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ನನಗೆ ತಲೆ ಸುತ್ತು ಒಂಥರ ಹೆಂಗೆ ಆಯ್ತದೆ. ಬೆಳಿಗ್ಗೆ ವಾಂತಿ ಕೂಡ ಮಾಡಿದೆ ನಾನು. ಯಾಕೆ ಹಿಂಗೆ ಆಯ್ತದೆ ಅಂತ ನಂಗೆ ಭಯ ಆಯ್ತಾ ಇದೆ. ಈಗಲೇ ಇಷ್ಟು ಮಟ್ಟಿಗೆ ನೋಡ್ಕೊತಾ ಇದ್ದೀರಿ, ಇನ್ನೇನಾರೇ ಹುಷಾರ್ ಗಿಸಾರ್ ತಪ್ಪುಟ್ರೆ ಇನ್ನೂ ಭಾಳ ಚೆನ್ನಾಗಿ ನೋಡ್ಕೊತೀರಿ ನೀವು. ಅಲ್ಲ, ಒಂದು ಸ್ವಲ್ಪ ಪರಿಜ್ಞಾನ ಇರಬೇಕು. ನಿಜವಾಗ್ಲೂ ನೀವು ಗಂಡನ ಥರ ನಡ್ಕೊತಾನೆ ಇಲ್ಲ ನೀವು. ಏನೋ ಸತ್ರು ಥರ ಆಡ್ತಾ ಇದ್ದೀರಲ್ಲ, ಯಾಕೆ? ಕರ್ಕೊ ಬರೋಗಂಟ ಚೆನ್ನಾಗಿತ್ತಾ? ನಾವು ನಿನ್ ಬಿಟ್ಟು ಇರೋಕ್ಕಾಗಿಲ್ಲ, ಹಂಗೆ ಹಿಂಗೆ ಬಿಟ್ಟು ಹೇಳ್ಬಿಟ್ಟು ಕರ್ಕೊ ಬಂದ್ರಿ. ಇವತ್ತು ಕರ್ಕೊ ಬಂದ್ಬಿಟ್ಟು ಹಿಂಗೆ ಹೊಟ್ಟೆ ಉರ್ಸಿದ್ರೆ ಒಳ್ಳೇದದ ನಿಮಗೆ? ಒಳ್ಳೇದದ ಹೇಳಿ.
ಏನಿ ನನಗೇನೆ ಸಾಪಾಗ್ತೀಯ ನೀನು? ನಾನು ಸಾಪಾಗ್ತೀನಿ ನನಗೆ ಕೆಟ್ಟದಾಗಬೇಕಾ ನನಗೆ? ನೀನು ಅವಾಗ ಖುಷಿ ಪಡ್ತೀಯಾ? ಎಂತ ಹೆಂಡ್ತಿನೇ ನೀನು? ಎಲ್ಲರೂ ನನ್ನ ಗಂಡ ಯಶಸ್ಸಾಗಲಿ, ನನ್ನ ಗಂಡ ಚೆನ್ನಾಗಿರಲಿ ಅಂತ ಎಲ್ಲ ಹಾರೈಸ್ತಾರೆ, ಅದು ಬಿಟ್ಟು ನೀನು ಹಾಳಾಗಲಿ ಅಂತ ಆಶೀರ್ವಾದ ಮಾಡ್ತಾ ಇದೀಯಾ?
ಸರಿ, ನಿಮ್ಗೆ ತಲೆ ಕೆಟ್ಟೋಗೈತೆ. ನಾನು ಯಾವಾಗ ಅಂದೆ ನಾನು? ಓ ಒಳ್ಳೆ ಚೆನ್ನಾಗಿ ಆಡ್ತೀರಿ ನೀವು. ನನಗೆ ಅನ್ನಕ್ಕೆ ಬಂದಿದ್ದ ನಾನು? ಒಳ್ಳೆ ಪರಿಜ್ಞಾನ ಇಲ್ಲದ ನಂಗೆ ಮಾತಾಡ್ತೀರಲ್ಲ ನೀವು. ಓ ಹೊಸಿ ಅಳ್ತೆ ಮೇಲೆ ಮಾತಾಡೋದು ಕಮ್ಮಿ ಮಾಡಿ ನೀವು. ನಾನೇನಂದೆ ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀರಿ ನೀವು. ನಾನು ಹೇಳಿದ್ದು ಅತಿಯಾಗಿ ಆಡಬೇಡಿ ಅಂತ ಅಷ್ಟೇ. ಓ ನಮ್ಮಮ್ಮ ಏನೋ ಕಷ್ಟದಲ್ಲಿ 4 ದಿವಸ ಇರಕ್ಕೆ ಅಂತ ಬಂದರೆ ನಮ್ಮಮ್ಮನ ಕೆಲಸಕ್ಕೆ ಸೇರಿಸಿದಿರಿ. ನಮ್ಮಮ್ಮ ಮನೇಲೂ ಕೆಲಸ ಮಾಡೋ ಅಭ್ಯಾಸ ಇಲ್ಲ, ಇಲ್ಲಿ ಹೋಗ್ಬಿಟ್ಟು ಕಂಡರ ಮನೆ ಕೆಲಸ ಮಾಡಬೇಕು ನಾಳೆ ಬರ ಏನಿದೆ ನಮ್ಮಮ್ಮನಿಗೆ ಆಡ್ತಿರಲ್ಲ.
ತಿನ್ನಕ್ಕೆ ಹಂಗೆ ಬರುತ್ತಾ? ಹಂಗೆ ಬರುತ್ತಾ ಹೇಳು?
ನೀವು ಕೆಲಸ ಮಾಡೋಕ್ಕಾಗಿಲ್ಲ, ಇಷ್ಟು ಪೂರ ಹೊಡೈತಿದ್ರೆ ನೀವು ಕೆಲಸ ಮಾಡೋಕ್ಕಾಗಿಲ್ವಾ?
ಏಯ್, ನಾನು ಮಾಡ್ತಿರೋ ಕೆಲಸನೇ. ಇವಾಗ ನಿಮ್ಮ ಅಮ್ಮನ ಕಳ್ಸಿರೋದಕ್ಕೆ 4000 ರೂಪಾಯಿ ಕಮಿಷನ್ ಕೊಟ್ಟಿದ್ದಾರೆ ಗೊತ್ತಾ? ಹಾಂ, ಎಷ್ಟು ದಿನ ಆಗ್ತಿತ್ತು ದುಡಿಯೋಕ್ಕೆ. ಇವಾಗ ನಿನ್ನ ನಾಳೆ ಕೆಲಸಕ್ಕೆ ಹೋದರೆ ನಿನ್ನ ಕಡೆಯಿಂದ 4000 ಬರುತ್ತೆ.
8,000 ಆಗೇ ಹೋಯ್ತಲ್ಲ, ಇನ್ನೇನು ಕೆಲಸಕ್ಕೆ ಹೋಗ್ಬೇಕು ನಾನು? ಇದೇ ಥರ ನಾನು ಪ್ರತಿಯೊಬ್ಬರನ್ನ ಕೆಲಸ ಕಳ್ಸೋಕ್ಕೆ ನಾನು ಕೆಲಸ ಕಳ್ಸೋಂಥ ಕೆಲಸ ಮಾಡ್ತಾಯಿದ್ದೀನಿ. ಇದು ಕೆಲಸನೇ ಅಲ್ವಾ? ಒಂದಿನಕ್ಕೆ ಎಷ್ಟು ಅಂತ ಕೊಡ್ತಾರೆ? ಇವಾಗ ನೋಡು, ಒಂದಿನ ನಿನ್ನೆ 4,000, ಇವಾಗ ನಾಳೆ ನೀನು ಸೇರಿಸು, ನಾಳೆ 4,000 ಬರುತ್ತೆ. ಹಿಂಗೆ ತಿಂಗಳಲ್ಲಿ 3-4 ಜನ ಕೆಲಸ ಸೇರಿಸು ಸಾಕು, ನಾನು ಆರಾಮಾಗಿರ್ತೀನಿ. ಈಗೇನು ಪ್ರಾಬ್ಲಮ್ ನಿನಗೆ?
ಅಲ್ಲ, ಕಟ್ಕೊಂಡಿರೋ ಹೆಂಡ್ತಿಯ ಎಲ್ಲರೂ ರಾಣಿ ಹೆಂಗೆ ನೋಡ್ಕೊತೀನಿ, ಹಂಗೆ ನೋಡ್ಕೊತೀನಿ, ಹಿಂಗೆ ನೋಡ್ಕೊತೀನಿ ಅಂತ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಎಲ್ಲರೂ ಹೆಂಡ್ತಿರ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಎಲ್ಲರೂ. ನಿಮ್ಗೇನು ಕೇಳಿ ಬಂದಿರೋದು ನಿಮಗೆ?
ಏನೇ ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ನೀನು? ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ನೀನು?
ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ? ಎಲ್ಲರ ಬಗ್ಗೆನೂ ಕಾಮನಾಗಿ ಹೇಳ್ತಾ ಇರೋದು. ಎಲ್ಲರೂ ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ಇರ್ತೀರ, ನೀವೇನು ಹಿಂಗೆ ಆಡ್ತೀರಿ ನೀವು?
ನನ್ಗೆ ಗೊತ್ತು ಕಣೆ, ನನಗೆ ಗೊತ್ತು ನಿನಗೇನು ಸಂಬಂಧ ಇದೆ, ಅದಕ್ಕೆ ಈ ಥರ ಆಡ್ತಾ ಇದ್ದೀನಿ ನೀನು.
ರೀ, ನಿಮ್ಮನ್ನ ಯಾವಾಗ ಮಾತಾಡಿ ನೀವು? ಹಿಂಗೆಲ್ಲ ಮಾತಾಡಿ ನೀವು. ಏನು ಅನ್ಕೊಬಿಟ್ಟಿದ್ದೀರಿ ನೀವು? ಏನಂದ್ರು ಅನ್ಸ್ಕೊತಾಳೆ ಅನ್ಕೊಬಿಟ್ಟಿದ್ದೀರಾ? ಹೊಸಿ ಅಳ್ತೆ ಮೀರಿ ಮಾತಾಡೋದು ಕಮ್ಮಿ ಮಾಡಿ ನೀವು. ನೀವೇ ಸರಿ ಎಲ್ಲ ಮಾತು ಕಲ್ತಿರೋರು ನೀವು. ಏನಂದ್ರು ಅನ್ಸ್ಕೊತಾಳೆ ಅನ್ಕೊಂಡು ಬಾಯಿಗೆ ಬಂದಾಗ ಮಾತಾಡಿದ್ರ ಆಮೇಲೆ ನಾನು ಸುಮ್ಕೆ ಕೇಳಕ್ಕಿಲ್ಲ.
ನಿಖಿತ್ ಅವರೇ, ಅಮ್ಮ ಕೀ ಕೊಟ್ಟಿದ್ದಾರಾ?
ಹಾಂ ಹಾಂ ಹಾಂ, ಕೊಟ್ಟಿದ್ದಾರೆ.
ಸ್ವಲ್ಪ ಕೊಡ್ತೀರಾ ಕೀನಾ?
ಹಾಂ ಹಾಂ, ಕೊಡ್ತೀನಿ ಕೊಡ್ತೀನಿ.
ಏನು ಬ್ರದರ್, ಏನು ಎಲ್ಲೂ ಹೋಗಿಲ್ವಾ? ಇಲ್ಲ, ಎಲ್ಲೂ ಹೋಗಿಲ್ಲ ನಾನು. ಹೌದಾ, ಏನು ಕೆಲಸ ಮಾಡೋದು ನೀವು? ನಾನಾ ಏನು ಕೆಲಸ ಮಾಡ್ತೀನಿ. ಯಾಕೆ ಬ್ರದರ್, ಯಾಕೆ ಒಂಥರ ಸಪ್ಕಿದ್ದೀರಾ? ಏನು ಸಪ್ಕಿದ್ದೀನಿ? ಅಲ್ಲ ರೀ, ನಿಮ್ಗೆ ಕೀ ಮಾಡೋಕೆ ಎಲ್ಲೂ ಜಾಗ ಇಲ್ವಾ? ನಮ್ಮನೇನೆ ಆಗ್ಬೇಕಾ? ಅಯ್ಯೋ, ನಮ್ಮಮ್ಮ ಕೊಟ್ಬಿಟ್ಟು ಹೋಗಿದ್ದೀನಿ ಕೀ ಇಸ್ಕೋ ಅಂತ ಹೇಳಿದ್ರು. ಏಕೆ ಕೀ ಮಾಡ್ಕೋದ್ರೆ ಪ್ರಾಬ್ಲಮ್ ನಿಮಗೆ? ಆಗಲ್ಲ, ನಾಳೆಯಿಂದ ಅವಳು ಕೆಲಸಕ್ಕೆ ಹೋಗ್ತಾಳೆ ಆಯ್ತಾ? ಆ ಥರ ಮನೆಯಲ್ಲಿ ಕೀ ಮಾಡ್ಕೋದು ಅದು ಇದು ಅಂತ ನೀವು ಬರಬೇಡಿ. ನೀವು ನಮ್ಮ ಮನೆಗೆ. ನೀವು ಓನರ್ ಮಗನೇ ಇರ್ಬೋದು, ಹಾಗನ್ಕೊಂಡು ನೀವು ಈ ಥರ ಎಲ್ಲ ಬರೋದು ನಂಗೆ ಇಷ್ಟ ಆಗಲ್ಲ. ಅಯ್ಯೋ, ಏನು ಬ್ರದರ್ ಹಿಂಗೆಲ್ಲ ಮಾತಾಡ್ತೀರಾ ನೀವು? ಅಲ್ಲ, ನಮ್ಮ ಅಮ್ಮನೇ ಹೇಳಿದ್ದು ಕೀ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಏನು ಅದೇ ಒಂದು ದೊಡ್ಡ ಸುದ್ದಿ ಅಂತ ಮಾತಾಡ್ತಾ ಇದ್ದೀರಲ್ಲ. ಬಿಡಿ, ಅತಿಯಾಗಿ ಆಡಿದ್ರೆ ನಂಗೆ ಇಷ್ಟ ಆಗಲ್ಲ. ನನಗೆ ಹೇಳ್ತಾ ಇದ್ದೀನಿ ಅಲ್ವಾ, ಎಷ್ಟು ಸಲ ಹೇಳ್ಬೇಕು ನಿಮಗೆ? ಸರಿ ಬಿಡಿ ಬ್ರದರ್, ಆಯಿತು. ಈ ಥರ ಕೀ ಇಸ್ಕೊಳ್ಳೋ ನೆವೆಲಿ ಇನ್ನೊಂದರ ನೆವೆಲಿ ಆ ಥರ ಎಲ್ಲ ಬರಬೇಡಿ ನೀವು.
ಹಾಂ, ಹಣ ತಗೊಳ್ಳಿ.
ಲೈ, ಎಷ್ಟು ದಿನದಿಂದ ನಡೀತಿದೆ ಈ ಕಳ್ಳಾಟ?
ಹಾಂ.
ಎಷ್ಟು ದಿನದಿಂದ ನಡೀತಾ ಇದೆ ಅವನ ಜೊತೆ ಅಂತ?
ಏಯ್, ನಿಮಗೆ ತಲೆ ಕೆಟ್ಟೋಗಿರೋದು? ಏನು ಹೇಳ್ತಾ ಇದ್ದೀನಿ ನೀನು? ಅವ ಆಂಟಿ ಬತ್ತೆಯ ಕೀ ಕೊಟ್ಟುಡವ, ನನ್ನ ಮಗ ಬತ್ತೆ ಅಂದ್ಬಿಟ್ಟು ಕೊಟ್ಟೋಗಿದ್ರು. ಅದನ್ನ ಈಗ ಕೊಟ್ಟೆ ನಾನು. ಅದು ಬಿಟ್ರೆ ಯಾವ ಕಳ್ಳಾಟ? ಏನು ಹಿಂಗೆ ಮಾತಾಡ್ತಿದ್ದೀರಿ ನೀವು? ಒಂಚೂರು ಪರಿಜ್ಞಾನ ಇಲ್ವಾ ನಿಮಗೆ? ಏನು ಮಾತಾಡಬೇಕು ಅಂತ ಗೊತ್ತಾಗಿಲ್ಲ ನಿಮಗೆ? ಓ, ಪರವಾಗಿಲ್ಲ, ನೀವೇ ಸುಮಾರಾಗಿ ಮಾತಾಡೋದು ಕಲ್ತಿದ್ದೀರಿ. ಅಳ್ತೆ ಮೀರಿ ಅಳ್ತೆ ಮೀರಿ ಮಾತಾಡೋದು ಅವಸಿ ಕಮ್ಮಿ ಮಾಡ್ಕೊಳ್ಳಿ ನೀವು. ಏನು ನೀವೇ ಸರಿ ಎಲ್ಲ ಮಾತು ಕಲ್ತಿರೋರು. ಓ, ಒಂದು ಚಂದ ಎರಡು ಚಂದ ಅಲ್ಲ ಮಾತಾಡಿದ್ರು ಕೊಟ್ಟಲ್ಲವ ಹಿಂಗೆ ಕೆಟ್ಟಾಗ ಅನುಮಾನ ಪಡೋಕ್ಕೆ ಆಸೆ ಹಾಕಿರು ನಿಮಗೆ. ಓ, ಅವ ಅಣ್ಣನ ಮಕ ನೋಡಿರೋದೇ ಇವತ್ತು ನಾನು. ಇದೇನು ಹಿಂಗೆ ಮಾತಾಡಿ ನೀನು? ಹೊಸಿ ನ್ಯಾಯವಾಗಿ ಮಾತಾಡು.
ಏಯ್, ನೀನು ಎಂಥವಳು ಅಂತ ಗೊತ್ತು, ಸುಮ್ಮನೆ ಲೇ, ಓವರ್ ಡೌ ಮಾಡಬೇಡ ನೀನು. ಅಂಥವಳಾಗಿರೋದಕ್ಕೆ ಎಂಗೇಜ್ಮೆಂಟ್ ಆಗಿದ್ರು ನನ್ನ ಜೊತೆ ಓಡ್ ಬಂದಿದ್ದೀಯಾ, ನನ್ನ ಜೊತೆ ಮದುವೆ ಆಗಿದ್ದಿ. ನಾನು ಈ ಥರ ಟಾರ್ಚರ್ ಕೊಡ್ತಾ ಇದ್ದೀನಿ ಅಂದ್ಬಿಟ್ಟು ಇನ್ನೊಬ್ಬನ ಜೊತೆ ಓಡಾಗಲ್ಲ ಅಂತ ಏನೇ ಗ್ಯಾರಂಟಿ? ಎಂಗೇಜ್ಮೆಂಟು ಅಂದರೆ ಮದುವೆ ಆದಂಗೆ ಲೆಕ್ಕ ಗೊತ್ತಾ? ಅಂಥದ್ರಲ್ಲಿ ಅವ್ನು ಬಿಟ್ಬಿಟ್ಟು ಬಂದಿದ್ಯಾ ಅಂದರೆ ಹಾಂ ನೀನು ಓಹೋ.
ಏ, ಅಲ್ಲಿ ಮಾತಾಡು. ಏನಂಗೆ ಮಾತಾಡ್ತಿದ್ದೀನಿ ನೀನು? ಏನಾದ್ರು ಅನ್ಸ್ಕೊತೀನಿ ಅನ್ಕೊಬಿಟ್ಟಿದ್ಯಾ? ನ್ಯಾಯವಾಗಿ ಮಾತಾಡು ನೀನು.
ಹೊಡೆದ್ರೆ ಯಾವ ಥರ ಬಡಿತೀನಿ ಗೊತ್ತಾ ನಿನಗೆ, ಲೋಫರ್.
ಹೊಡಿ ನೋಡ್ತೀನಿ ನೀನು. ಓ, ಎಲ್ಲೋ ದೊಡ್ಡ ಮನೆಗೆ ಹೋಗಕ್ಕೆ ಆಸೆ ಆಗಿರ್ಬೇಕು, ಅದಕ್ಕೆ ಆಡ್ತಿದ್ದಿ. ಯಾಕೆ ಬರ್ದಿದ್ದಿ ನನಗೆ? ಯಾಕೆ ಹಿಂಗೆ ಮಾಡ್ದಿ? ಕರ್ಕ ಬಂದ್ಬಿಟ್ಟು ಹಿಂಗೆ ಚಿತ್ರ ಹಿಂಸೆ ಕೊಡೋಕ್ಕೆ ನಿನ್ಗೆ ಹಂಗಾರು ಮನ್ಸು ಬಂದದ್ದು? ನಾನು ಏನು ಮಾಡಿದ ನಿನಗೆ? ಕೊಡ್ಬಾರ್ದು ಶಿಕ್ಷೆ ಕೊಟ್ಟಿದ್ದಾನ? ನಿನ್ನಿಂದ ನಾನು ಅನುಭವಿಸ್ತಾ ಕುಂತೀನಿ. ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಿ? ಇಲ್ದ ಅನುಮಾನ ಪಟ್ಕೊಂಡು ಹಿಂಗೆ ಅನುಮಾನ ಪಡೋಕ್ಕೆ ನಾಚಿಕೆ ಇಕ್ರು ನಿನಗೆ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ನಿನಗೆ. ನನಗೆ ಯಾಕೆ ಬರ್ತೀನಿ ನನಗೆ? ನಿನ್ ಕೂಡ ನನಗೆ ಆಯ್ಕಿಲ್ಲ ನನ್ಗೆ ಹೊರ್ದಾಡಕ್ಕೆ ನನಗೆ. ಅಲ್ಲ, ಪ್ರೀತಿ ಹುಡುಗನ ಬಿಡಬೇಡ್ದು ಅನ್ಕೊಂಡು ನಾನು ನಿನ್ ಕೊಟ್ಟು ಬಂದಿದ್ದಕ್ಕೆ ನೀನು ಸರಿಯಾಗಿ ಶಿಕ್ಷೆ ಕೊಡ್ತಾ ಇದ್ದೀನಿ ನನಗೆ. ಒಳ್ಳೆ ಪರಿಚಯ ತಪ್ಪ ಸರಿಯಾಗಿ ಪಡಂಗೆ ಮಾಡ್ತಾ ಇದ್ದೀನಿ ನೀನು ನಿನ್ನ ಜೊತೆ ಬಂದಿದ್ದಕ್ಕೆ. ಅಲ್ಲ, ಎಂಗೇಜ್ಮೆಂಟ್ ಆಗಿದ್ರು ಅಷ್ಟೊಂದು ಶ್ರೀಮಂತನಿಗೆ ಎಂಗೇಜ್ಮೆಂಟ್ ಆಗಿದ್ರು ಇರ್ದಾನೆ ನಿನ್ನಂತ ಬಿಕಾರಿ ಜೊತೆ ಬಂದಲ್ಲ, ಅದಕ್ಕೆ ನನಗೆ ಇಷ್ಟೆಲ್ಲ ಆಗ್ಬೇಕಲ್ವಾ? ನಿನ್ನಿಂದ ಇಷ್ಟೆಲ್ಲ ಅನ್ಭವಿಸುವಂತ ಹಣೆ ಬರೋ ನನಗೆ ಬಂದಿರೋದು ನನಗೆ.
ನನ್ಗೆ ಹೊಡಿ ಬಿಡ ನೀನು, ಯಾಕೆ ಹೊಡೆದಿ ನೀನು? ನಿನ್ ಹೊಡೆಯಕ್ಕೆ ಏನು ಅಧಿಕಾರ ಇರೋದು?
ಏಯ್, ನಾನು ನಿನ್ನ ಗಂಡ ಕಣೆ, ಹೊಡಿತೀನಿ, ಬಡಿತೀನಿ, ಸಾಯಿಸ್ತೀನಿ, ಏನಾದರೂ ಮಾಡ್ತೀನಿ. ಏನಿವಾಗ ಜಾಸ್ತಿ ಮಾತಾಡಿದ್ರೆ ಹಲ್ಲು ದುರಿಸ್ಬಿಡ್ತೀನಿ ನಿನಗೆ, ಲೋಫರ್. ನಾಟಕ ಆಡ್ತಾಳೆ ನಾಟಕ.
ನೋಡಿ, ನಾನು ಮಾಡ್ಕೊಂಡಿರೋ ತಪ್ಪ ಯಾರು ಮಾಡ್ಕೋಬೇಡಿ. ನಿಜಕ್ಕೂ ಆಕಾಶದ ಜೊತೆ ಮದುವೆ ಆಗಿದ್ರೆ ರಾಣಿ ಥರ ಇರ್ಬೋದಾಗಿತ್ತು ನಾನು. ಅದನ್ನ ಬಿಟ್ಬಿಟ್ಟು ಇವನ್ನ ಪ್ರೀತಿಸ್ತೀನಿ ಅನ್ಕೊಂಡು ನಾನು ಬಂದಿದ್ಕೆ ಇವತ್ತು ಕೊಡ್ಬಾರ್ದು ಶಿಕ್ಷೆ ಕೊಡ್ತಾವನೆ, ಕೊಡ್ಬಾರ್ದು ಬಂಧನ ಕೊಡ್ತಾವನೆ, ನೆಮ್ಮದಿನೇ ಇಲ್ದಂಗೆ ಮಾಡ್ಬಿಟ್ಟ ನನ್ನ. ಆಕಾಶನ ಮದುವೆ ಆಗಿದ್ರೆ ನೆಮ್ಮದಿಯಾಗಿರ್ಬೋದಾಗಿತ್ತು ನಾನು. ನನ್ನ ದಾಡ್ತಂದಿಂದ ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟೆ ನಾನು. ಇವ್ ನನ್ನ ಮನದಿಂದ ನನ್ನ ಮನ ಪಟ್ಟಿ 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 ಒಂದಲ್ಲ ಒಂದಿವ್ಸ ನಾನು ಸಾಯಿಸ್ಬಿಡ್ತಾನೆ ಇವನು. ಹೆಂಗೆ ಇವನಿಂದ ಬಚಾವಾಗೋದು ಅನ್ನಂಗೆ ಆಗ್ಬಿಟ್ಟದು ನನಗಂತುವೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ತೂ, ಇವ್ನು ಎಂತ ಇವನು ಸೈಕೋ ಏನು, ಇವ್ನು ಬಿಟ್ಟು ಹೆಂಗೆ ಬಾಳೋದು, ಏನು ಮಾಡೋದು ಅಂತಲೇ ನನಗೆ ಗೊತ್ತಾಯ್ತಾ ಇಲ್ಲ. ದಯವಿಟ್ಟು ನಾನು ಏನು ಮಾಡೋದು ಅಂದ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ ಪ್ಲೀಸ್. ಬರೋಣ, ನಮಸ್ಕಾರ.